ೇಸಿನಲ್ಲಿ ಥಿಯೇಟ್ರು ಇನಾಗುವೇಷನ್ ಆಗಿದೆ ಆಗ ಇನ್ನೂ ಹೋಟೆಲ್ನೂ ಸಹ ಡೆವಲಪ್ ಆಗಿರಲಿಲ್ಲ ಅಂಥ ಟೈಮಲ್ಲಿ ಒಂದು ಒಳ್ಳೆ ಸ್ಟ್ಯಾಂಡರ್ಡ್ ಥಿಯೇಟ್ರ್ ಬರೀ ವರ್ಲ್ಡ್ ಲೆವೆಲ್ ಕ್ಲಾಸಲ್ಲಿ ಮಾಡಿದ್ದಾರೆ ಅದೇ ಸ್ಟ್ಯಾಂಡರ್ಡ್ ಈಗಲೂ ಮೇಂಟೈನ್ ಮಾಡ್ಕೊಂಡು ಬರ್ತಾ ಇದ್ದಾರೆ ನಮ್ಮ ಬ್ರದರ್ಸು ಎಲ್ಲ ಸೇರಿ ಇದು ಪ್ರಕಾಶ್ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾನೆ ಕಾಲ ಕಾಲಕ್ಕೆ ತಕ್ಕಂತೆ ಏನೇನು ಬದಲಾವಣೆ ಮಾಡಬೇಕು ಅದನ್ನು ಮಾಡ್ತಾ ಇದ್ಕೊಂಡು ಬಂದಿದ್ದಾರೆ ಇದುವರೆಗೂ ಇದು ನಂಬರ್ ಒನ್ ಥಿಯೇಟರ್ ಅಂತಲೇ ಹೇಳ್ಬೇಕು ನಂದ್ಯಕ್ಕೆ ಬೆಂಗಳೂರು ಬೆಂಗಳೂರು ಸಿಟಿಗೆ ಇರ್ಬೋದು ಅಥವಾ ನಮ್ಮ ಸ್ಟೇಟ್ಗೆ ಇರ್ಬೋದು ಕಾವೇರಿ ಥಿಯೇಟರ್ ಅಂತಂದರೆ ನನ್ನ ಆಗಿದೆ ಈ ಹೆಸರುವಾಸಿ ಆಗೋ ಕಾರಣ ಈ ಜಾಗಕ್ಕೂ ಒಂದು ಕಾವೇರಿ ಜಂಕ್ಷನ್ ಅಂತಲೇ ಹಾಗಾಗಿ ಹಂಗಾಗಿ ಕಟ್ಟಿ ಇವತ್ತಿಗೆ ಹನ್ನೊಂದನೇ ತಾರೀಕು ಐವತ್ತು ವರ್ಷ ಆಯಿತು ಜನವರಿ ಹನ್ನೊಂದನೇ ತಾರೀಕು ಬಂಗಾರದ ಬಂದರ ಚಿತ್ರ ರಿಲೀಸ್ ಆದ್ಮೇಲೆ ಇದು ಸ್ಟಾರ್ಟ್ ಆಗಿದೆ ಆವತ್ತೈದು ದಿವಸ ಲೆವೆಂತ್ ಜನವರಿ ನೈನ್ಟೀನ್ ಸೆವೆಂಟಿ ಫೋರ್ ಸೊ ಹಾಗಾಗಿ ಇದೊಂದು ನಮ್ಮ ಒಂದು ಖುಷಿಯ ಸಮಾರಂಭ ಆಚರಿಸ್ತಾ ಇದ್ದೀವಿ ನಮ್ಮ ಕರ್ನಾಟಕದ ಬೆಂಗಳೂರಿನ ಎಕ್ಸ್ಪ್ರೆಷನ್ ಜನತೆಗೆ ಭಾಳ ಮುಖ್ಯವಾದ ಥಿಯೇಟರು ಭಾಳ ಜನ ಇದರಲ್ಲಿ ನೋಡಿ ಆನಂದಿಸಿದ್ದಾರೆ ಭಾಳ ಚಿರಪರಿಚಿತವಾದ ಥಿಯೇಟರು ಇದು ನಮ್ಮ ಫ್ಯಾಮಿಲಿ ಬ್ಯಾಕ್ ಗ್ರೌಂಡ್ ತಗೋಬೇಕಾದ್ರೆ ನಮ್ಮ ಫ್ಯಾಮಿಲಿ ಜಾಯಿಂಟ್ ಫ್ಯಾಮಿಲಿ ನಮ್ಮ ಮನೇಲಿ ಮೂರು ಜನ ನಮ್ಮ ತಂದೆ ನಮ್ಮ ಚಿಕ್ಕಪ್ಪ ದೊಡ್ಡಪ್ಪ ನಾ ಲಕ್ಷ್ಮೇನೂರು ನರಸಿಂಹನೂರು ನಾಗಪ್ಪನವರು ಅಂತ ಮೂರು ಜನ ಬ್ರದರ್ಸ್ ಅವರು ಬ್ರದರ್ಸ್ಗೆ ನಾವು ಒಂಬತ್ತು ಜನ ಬ್ರದರ್ಸ್ ಇದ್ವಿ ಒಂಬತ್ತು ಜನಕ್ಕೆ ಮಕ್ಕಳು ಒಂಬತ್ತು ಜನ ಇವಾಗ ಇಲ್ಲಿ ನಮ್ಮ ಶೇರ್ಕೊಂಡು ನಾವು ಪ್ರೈವೇಟ್ ಲಿಮಿಟೆಡ್ ಕಂಪ್ನಿ ಮಾಡಿ ಇದ್ವಿ ಮುಂದೆ ಏನೋ ಹೆಚ್ಚು ಕಮ್ಮಿ ಪ್ರಾಬ್ಲಮ್ ಬರಬಾರ್ದು ಅಂತ ನಾವು ಇದು ಮಾಡ್ತಾಯಿದ್ವಿ ಮೊದಲನೇ ಯಾವ ಸುಮ್ಮನೆ ಲಂಗಾಣದ ಪಂಚ ಬಂಗಾರ ಅದು ಬಂದು ಸಂಕ್ರಾಂತಿಗೆ ರಿಲೀಸ್ ಆಯಿತು ಅದಾದಮೇಲೆ ಇದರಲ್ಲಿ ಅದು ಕೂಡ ಐವತ್ತು ವರ್ಷ ಕಂಪ್ಲೀಟ್ ಮಾಡಿದೆ ವರ್ಷ ಕಂಪ್ಲೀಟ್ ಕಂಪ್ಲೀಟ್ ಆಗಿದೆ ನಮ್ಮಲ್ಲಿ ಶಂಕರಾಭರಣ ಒಂದು ಮೂವತ್ತೆರಡು ವಾರ ಓಡಿದೆ ಮಾರ್ನಿಂಗ್ ಶೋನಲ್ಲಿ ಅದಾದ ಮೇಲೆ ಆಮೇಲೆ ಬಂದು ಪ್ರೇಮದ ಕಾರಣಕ್ಕೆ ಒಂಬತ್ತು ವಾರ ಓಡಿದೆ ಆಮೇಲೆ ದಿನವಾಲ ದುನಿಯ ಇಪ್ಪತ್ತೆರಡು ವಾರ ಓಡಿದೆ ವಾಯ್ಸ್ ವಾಯ್ಸ್ ಕ್ಯಾಪ್ಚರ್ ಅಲ್ಲಿ ಈಚೆ ಬಂದಿದೆ ಬೆಂಗಳೂರಿಗೆ ಕಲೆಕ್ಷನ್ ಲೆಕ್ಕದಲ್ಲಿ ನಮಗೆ ಮಾತ್ರ ಅದಿದೆ ದಿಲ್ಬಾಲ ಇದೆ ಆಮೇಲೆ ಇಂಡಿಯನ್ ಅಂಡ್ರೆಡ್ ಡ್ರೆಸ್ ಆಗಿದೆ ತಮಿಳು ಮೊದಲು ಹಂಡ್ರೆಡ್ ಡೇಸ್ ಆಗಿರೋದು ಮೊದಲು ಹಂಡ್ರೆಡ್ ಡೇಸ್ ಶಂಕರಾಭರಣ ಇತ್ತೀಚೆಗೆ ಯಾವುದು ಆಗಿತ್ತು ಇತ್ತೀಚೆಗೆ ಏನಿದ್ರು ಬರೀ ಒಂದು ವಾರದ್ದು ಅಷ್ಟೇ ಇವಾಗೆಲ್ಲಾನು ಎಲ್ಲ ನೂರು ದಿನ ನಡಿಬೇಕು ಅಂತಂದರೆ ಅದು ಸೂಪರ್ ಇಂಟ್ರಿಮೇ ಆಗಿರುತ್ತೆ ಜಾಸ್ತಿ ಯಾವ್ದು ಕಲೆಕ್ಷನ್ ತಗೋ ನಮ್ಮದು ದಿಲ್ವಾದ ಮೇಲೆ ಅದಾದ ಮೇಲೆ ನೆಕ್ಸ್ಟು ಇದು ಬಂದು ಅದು ಕೆ ಜಿ ಎಫ್ ಬಂದು ಪಾರ್ಟ್ ಟು ಬಂದು ಅದು ಹೈಯೆಸ್ಟ್ ಕಲೆಕ್ಷನ್ ಇಲ್ಲಿ ಹೀರೋಗಳು ಯಾರು ವಿಸಿಟ್ ಕೊಟ್ಟವರು ಇಲ್ಲಿ ಹಿಂದಿನಲ್ಲಿ ಅಮಿತಾಬ್ ಬಚ್ಚನ್ ಕೊಟ್ಟಿದ್ದಾರೆ ದಿವಾರ ಟೈಮ್ ಅಲ್ಲಿ ಆಮೇಲೆ ರಾಜೇಶ್ ಖನ್ನ ಬಂದಿದ್ದಾರೆ ಇದು ಒಂದು ಇದು ಅದ್ ಆತಿ ಮೇರೆ ಖನ್ನ ಬಂದಿದ್ದಾರೆ ರಜನಿಕಾಂತ್ ರೆಗ್ಯುಲರ್ ಆಗಿ ಬರ್ತಾ ಇರ್ತಾರೆ ದೊಡ್ಡ ಮನೆಯವರು ರಾಜ್ಕುಮಾರ್ ಫ್ಯಾಮಿಲಿ ಅವರು ರೆಗ್ಯುಲರ್ ಆಗಿ ಬರ್ತಾರೆ ಅಣ್ಣವ್ರ ಕುಟುಂಬಕ್ಕೂ ಈ ಯಾವ ಈಟರ್ತಿ ಇದೊಂದು ಇದು ನೈಂಟಿ ಫೈವ್ ನಲ್ಲಿ ನಾವು ಇದೊಂದು ರಿನೋವೇಷನ್ ಮಾಡಿದಾಗ ಅವಾಗ ಅಣ್ಣವರೇ ಬಂದು ಓಪನ್ ಮಾಡಿಕೊಟ್ಟಿದ್ದಾರೆ ಕೈ ಹಸ್ತದಿಂದ ಚೆನ್ನಾಗಿ ನಡೀತಾ ಇದೆ ಅದಾದಮೇಲೆ ರವಿಚಂದ್ರನು ಫೇವ್ರೇಟ್ ಅವ್ರಿಗಿದು ಅವ್ರದ್ದು ಯಾವುದೇ ಪಿಕ್ಚರ್ ಆದರೂ ಇದು ಬಂದು ಪ್ರೀಮಿಯರ್ ಇಲ್ಲಿ ಆಗ್ತಾ ಇದ್ರು ಪ್ರೇಮಲೋಕ ಕೂಡ ರಿಲೀಸ್ ಆಗಿದೆ ಹಾಂ ಪ್ರೇಮಲೋಕ ಎಲ್ಲ ರಿಲೀಸ್ ಆಗಿತ್ತು ದರ್ಶನ ಮತ್ತು ಶ್ರೀ ಚಸದೀಪ್ ಸರ್ ಫಿಲಿಮ್ಸ್ ಎಲ್ಲ ಎಲ್ಲ ಆಗ್ತೀವಿ ಅವ್ರದ್ದು ಆಗ್ತಾ ಇದೆ ಐವತ್ತು ವರ್ಷಗಳನ್ನ ಕಂಪ್ಲೀಟ್ ಮಾಡಿ ಕಂಪ್ಲೀಟ್ ಮಾಡಿದೆ ಸೊ ಯಾವ ರೀತಿ ಸಂತಸ ಇದೆ ಒಳ್ಳೆ ಒಂಥರ ಖುಷಿ ಆಗ್ತಾ ಇದೆ ಐವತ್ತು ವರ್ಷ ಬಂದು ಅಲ್ಲ ದಿನ ಬಂದು ಬರೋದೇ ಹೆಚ್ಚು ಐವತ್ತು ವರ್ಷ ಬಂದಿದ್ದೀವಿ ಇನ್ನೂ ಒಂದು ಐವತ್ತು ವರ್ಷ ಹೋಗಲಿ ಅಂತ ಕೇಳ್ಕೊಡ್ತೀವಿ ಇತ್ತೀಚೆಗೆ ತೇಟ್ರ್ಗಳೆಲ್ಲ ಕಮ್ಮಿ ಆಗ್ತಾ ಇದೆ ಮಲ್ಟಿಪ್ಲೆಕ್ಸ್ ಅವೆಲ್ಲ ಜಾಸ್ತಿ ಆಗ್ತಾ ಇದೆ ಆದರೂ ಈಗ ನಿಮ್ಮ ತೇಟ್ರ್ ಒಂದು ಐವತ್ತು ವರ್ಷ ಕಂಪ್ಲೀಟ್ ಮಾಡಿರೋದು ಕಂಪ್ಲೀಟ್ ಮಾಡಿ ಏನು ಅನ್ನಿಸುತ್ತೆ ಸರ್ ಬರ ಖುಷಿ ಆಗ್ತಾ ಇದೆ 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 ಕಾಲಕ್ಕೆ ನಾವು ನಾವಾಗಲೇ ಬರ್ಲಾಗ್ಬೇಕಲ್ವಾ ಸೊ ಯಾವ್ಯಾವ ರೀತಿ ಒಂದು ಹೊಸ ಟೆಕ್ನಾಲಜಿನ ಯಾವ ಯಾವ ಹೊಸ ಟೆಕ್ನಾಲಜಿ ಆ್ಯಡ್ ಮಾಡಿದ್ರು ಇವಾಗೆಲ್ಲ ಇವಾಗ ಆ್ಯಾಜುತಿ ಇವಾಗ ಹೆಂಗಿದೆಯೋ ಎಲ್ಲನೂ ಆ್ಯಡ್ ಮಾಡಿದ್ದೀವಿ ಸೌಂಡ್ ಸಿಸ್ಟಮ್ನ ಎಲ್ಲ ಇವಾಗ ಲೇಟೆಸ್ಟ್ ಏನೇನು ಬಂದಿದೆಯೋ ಎಲ್ಲ ಹಾಕಿದ್ದೀವಿ ಚೇರ್ ತೀರ್ ಪ್ರಾಜೆಕ್ಟು ಸ್ಟ್ರಾವಲ್ದು ಪ್ರೊಜೆಕ್ಟು ಆಮೇಲೆ ಸೌಂಡ್ ಸಿಸ್ಟಮು ಅದೇನು ಇದು ಬಂದು ಅಪ್ಗ್ರೇಡ್ ಮಾಡ್ತಾ ಇರ್ತೀವಿ ರೆಗ್ಯುಲರಾಗಿ ಮಾಡ್ತಾ ಇರ್ತೀವಿ ಯಾವುದೇನು ಹೊಸ ಬಂದಾಗೆಲ್ಲನೂ ಅಪ್ಗ್ರೇಡ್ ಮಾಡ್ತಾ ಇರ್ತೀವಿ ಮೊದಲು ಫಿಲಿಮ್ಗೆ ಟಿಕೆಟ್ ರೇಟ್ ಏನಾಗಿತ್ತು ಸರ್ ಅದು ಬಂದು ಗಾಂಧಿ ಕ್ಲಾಸು ಇದು ಬಂದು ಫಿಫ್ಟಿ ಪೈಸ ಇತ್ತು ಆಮೇಲೆ ಮಿನಿ ಬಾಲ್ಕನಿ ಇದೆ ಅದು ಬಂದು ಒನ್ ರುಪಿ ಟ್ವೆಂಟಿ ಪೈಸಾ ಬಾಲ್ಕನಿ ಬಂದು ಟೂ ರುಪೀಸ್ ಏನಾಗಿತ್ತು ಈಗ ಸರ್ ಈಗ ಒಂದು ಪಿಕ್ಚರ್ ಮೇಲೆ ಡಿಪೆಂಡ್ ಆಗುತ್ತೆ ಈಗ ಪಿಕ್ಚರ್ ಚೆನ್ನಾಗಿರೋದು ಬಂದರೆ ಐನೂರು ರೂಪಾಯಿನೂ ಇಡ್ತೀವಿ ಚಿತ್ರ ಬಂದಿದ್ರೆ ಜನ ಸಿನಿಮಾ ನೋಡಿ ಆನಂದಿಸ್ತೀವಿ ನಮಗೂ ಚೆನ್ನಾಗಿಟ್ಟಿರಲಿ ಅಂತ ದೇವರಾಜ್ರು ಕೇಳ್ಕೊಳ್ತೀವಿ